ಕನ್ನಡಿಗರನ್ನ ಕೆಣಕಿರುವ kamal haasan ಕ್ಷಮೆ ಕೇಳ್ತಾ ಇಲ್ಲ. ಕನ್ನಡ ಪರ ಹೋರಾಟಗಾರರ ಆಕ್ರೋಶದ ಕಿಚ್ಚು ಕೂಡ ಕಡಿಮೆ ಆಗ್ತಾ ಇಲ್ಲ. ತಮಿಳಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅಂದಿರುವ ನಟ ಕಮಲ್ ವಿರುದ್ಧ ರಾಜ್ಯದಲ್ಲಿ ಇವತ್ತೂ ಕೂಡ ಪ್ರತಿಭಟನೆಗಳಾಯಿತು. ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತ ನಟಿ rachita ram ಮತ್ತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
தமிழிலிருந்து பிறந்ததுதான் உங்கள் பாஷை.
ಕನ್ನಡ ಕನ್ನಡಿಗರನ್ನ ಕೆಣಕಿ ಉಳಿದವರ ಇತಿಹಾಸವೇ ಇಲ್ಲ. ಕಣಕಣದಲ್ಲೂ ಕನ್ನಡವನ್ನೇ ತುಂಬಿಕೊಂಡಿರೋ ಕನ್ನಡಿಗರಿಗೆ ಪ್ರೀತಿಯಿಂದ ತಲೆಬಾಗೋದು ಗೊತ್ತು, ಕೆಣಕಿದವರಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಕೊಡೋದು ಗೊತ್ತಿದೆ. ಕನ್ನಡ ಅಂದ್ರೆ ಉರಿದುರಿದು ಬಿದ್ದವರು ಕಣ್ಣೆದುರೇ ಉದುರಿ ಹೋಗಿದ್ದಾರೆ. ಇಂಥವರ ಸಾಲಿಗೆ ನಟ kamal haasan ಕೂಡ ಸೇರ್ತಿದ್ದಾರೆ. ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಅಂತ ಉದ್ದುದ್ದ ಮಾತಾಡಿ ಉದ್ದಟತನ ಮೆರೆದು ಕನ್ನಡಿಗರ ಕಿಚ್ಚಿಗೆ ಗುರಿಯಾಗಿದ್ದಾರೆ. ತಳ ಬುಡ ಗೊತ್ತಿಲ್ಲದೆ ತಲೆ ತಿರುಕನಂತೆ ಮಾತಾಡಿ ಕ್ಷಮೆ ಕೇಳಲ್ಲ ಅಂತಿದ್ದು ಮತ್ತಷ್ಟು ರೊಚ್ಚಿಗೇಳುವಂತೆ ಮಾಡಿದ್ದಾರೆ.
If I am wrong, I will apologize. If I'm not, I won't.
Kamal Haasan ವಿರುದ್ಧ ಕನ್ನಡಿಗರ ಕಿಚ್ಚು, ಕ್ಷಮೆ ಕೇಳದಿದ್ರೆ ತಕ್ಕ ಪಾಠ ಕಲಿಸುವ ಎಚ್ಚರಿಕೆ.
தமிழிலிருந்து பிறந்ததுதான் உங்கள் பாஷை.
ಮಾತೇ ಮುತ್ತು, ಮಾತೇ ಮೃತ್ಯು ಅಂತಾರೆ. kamal haasan ಪಾಲಿಗೆ ತನ್ನ ಮಾತೇ ಅಕ್ಷರಶಃ ಮುಳುವಾಗಿದೆ. ಕೈಗೆ ಮೈಕ್ ಸಿಕ್ತು ಅಂತ ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡಿ ಕಿಡಿ ಹೊತ್ತಿಸಿದ್ದಾರೆ. ರಾಜ್ಯಾದ್ಯಂತ ಕನ್ನಡಿಗರು ಹೋರಾಟದ ಕಹಳೆ ಮೊಳಗಿಸಿ ಕ್ಷಮೆ ಕೇಳುವಂತೆ ಪಟ್ಟು ಹಿಡಿದಿದ್ದಾರೆ. ಆದ್ರೆ ಕಮಲ್ ಮಾತ್ರ ನಾನು ಕ್ಷಮೆ ಕೇಳಲ್ಲ, ಪ್ರೀತಿಯಿಂದ ಹೇಳಿದ್ದು ಅಂತ ಹಾರಿಕೆ ಮಾತುಗಳನ್ನ ಆಡ್ತಿದ್ದಾರೆ. ಹೀಗಾಗಿ ಕನ್ನಡಿಗರ ಕಿಚ್ಚು ಆರ್ತಿಲ್ಲ. kamal haasan ಜೂನ್ ಎರಡರ ಒಳಗೆ ಕ್ಷಮೆ ಕೇಳಬೇಕು ಅಂತ ಕನ್ನಡ ಪರ ಸಂಘಟನೆಗಳು ಡೆಡ್ ಲೈನ್ ಕೊಟ್ಟಿವೆ. ಇಲ್ಲದಿದ್ರೆ ಜೂನ್ ಐದಕ್ಕೆ thug life ರಿಲೀಸ್ ಆಗೋದಕ್ಕೆ ಬಿಡಲ್ಲ ಅಂತ ತೊಡೆ ತಟ್ಟಿದ್ದು. ಬೆಂಗಳೂರು ಸೇರಿದಂತೆ ಜಿಲ್ಲೆ ಜಿಲ್ಲೆಯಲ್ಲೂ ಹೋರಾಟದ ಕಹಳೆ ಮೊಳಗಿಸಿದ್ದಾರೆ. ಕಮಲ್ ಭಾವಚಿತ್ರಕ್ಕೆ ಪೊರಕೆ ಸೇವೆ ಮಾಡಿದ್ದು, ತಲೆ ಬಾಗದಿದ್ರೆ ಉಗ್ರ ಹೋರಾಟದ ವಾರ್ನಿಂಗ್ ಕೊಟ್ಟಿದ್ದಾರೆ. ಒಂದ್ ಕಡೆ ಸ್ವಾಭಿಮಾನದ ಕಿಚ್ಚು ಧಗಧಗಿಸ್ತಿದ್ರೆ ಕೆಲವರು ನಾಡದ್ರೋಹಿ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕನ್ನಡಕ್ಕೆ ಅಪಮಾನ ಮಾಡಿದ kamal haasan ಸಿನಿಮಾ ಪ್ರಸಾರ ಮಾಡ್ತೀವಿ ಅಂತ ಉದ್ದಟತನ ಮೆರೆದಿದ್ದಾರೆ. ವಿಕ್ಟರಿ ಸಿನಿಮಾಸ್ನಲ್ಲಿ thug life ರಿಲೀಸ್ ಮಾಡ್ತೀವಿ ಎಂದು ಮಾಲೀಕ ಟ್ವೀಟ್ ಮಾಡಿದ್ದು ಕರವೇ ಪ್ರವೀಣ್ ಶೆಟ್ಟಿ ಬಣ ಪ್ರತಿಭಟನೆ ಬಿಸಿ ಮುಟ್ಟಿಸಿದೆ. ಯಾವಾಗ ಕನ್ನಡ ಪರ ಹೋರಾಟಗಾರರು ಸಿಡಿದೆದ್ರು ಮಾಲೀಕ ಥಂಡ ಹೊಡೆದಿದ್ದು ನಾನು ಸಿನಿಮಾ ಹಾಕಲ್ಲ ಅಂತ ಒಪ್ಪಿಕೊಂಡಿದ್ದಾರೆ. ಇದೇ ವೇಳೆ ಮಾತನಾಡಿದ ಪ್ರವೀಣ್ ಶೆಟ್ಟಿ, ಈ ಥಿಯೇಟರ್ ಮಾಲೀಕ ವಾಣಿಜ್ಯ ಮಂಡಳಿ ಸದಸ್ಯ, ಬೇಷರತ್ತಾಗಿ ಕಮಲ್ ಕ್ಷಮೆ ಕೇಳಬೇಕು, ಇಲ್ಲದಿದ್ರೆ ಬೆಂಗಳೂರು ಬಂದ್ ಎಚ್ಚರಿಕೆ ಕೊಟ್ಟಿದ್ದೇವೆ ಅಂದ್ರು.
ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಿಗೆ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಒಂದು ಪಕ್ಷ ಸಿನಿಮಾ ಬೆಂಗಳೂರಲ್ಲಿ ಬಂದು ಕ್ಷಮೆ ಕೇಳದೆ ಬಿಡುಗಡೆ ಆದರೆ ಬೆಂಗಳೂರು ಬಂದ್ ಸಹ ಆಗ್ಬೋದು. ಎಲ್ಲ ಕನ್ನಡ ಹೋರಾಟಗಾರರು ಒಟ್ಟಿಗೆ ಸೇರಿ ಅದ್ರ ಬಗ್ಗೆನೂ ಸಹ ನಾವು ಚರ್ಚೆ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಕಮಲ್ ಕ್ಷಮೆ ಕೇಳಬೇಕು, rachita ram ಪಟ್ಟು. ಕನ್ನಡ ವಿಚಾರಕ್ಕೆ ಬಂದ್ರೆ ಡಿಂಪಲ್ ಕ್ವೀನ್ rachita ram ಸುಮ್ಮನಿರಲ್ಲ. ಈಗ kamal haasan ವಿಚಾರದಲ್ಲೂ ಖಡಕ್ಕಾಗಿಯೇ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕನ್ನಡದ ಅವಹೇಳನ ಮಾಡಿರೋ ಕಮಲ್ ಖಂಡಿತ ಕ್ಷಮೆ ಕೇಳಬೇಕು. ಬೇರೆ ಭಾಷೆ ಬಗ್ಗೆ ಕಮೆಂಟ್ ಮಾಡಲ್ಲ, ಆದ್ರೆ ನನ್ನ ಗೌರವ ಕನ್ನಡ ಭಾಷೆ. ಥಗ್ ಲೈಫ್ ಚಿತ್ರ ಬ್ಯಾನ್ ಬಗ್ಗೆ ದೊಡ್ಡವರು ನಿರ್ಧಾರ ಕೈಗೊಳ್ತಾರೆ ಅಂದ್ರು.
ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬ ಚಿಕ್ಕವಳು, ನಾನು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವು ಯಾರ ಬಗ್ಗೆನೂ ಮಾತಾಡಲ್ಲ. ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವು ಯಾಕೆ ಸೈಲೆಂಟ್ ಆಗಿರೋಣ ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ ಅಷ್ಟೆ.
ಕಮಲ್ ಕನ್ನಡ ವಿರೋಧಿ ಹೇಳಿಕೆಗೆ ಶಾಸಕ ಆರಗ ಜ್ಞಾನೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಮಿಳು ವೋಟ್ಗಾಗಿ ಈ ರೀತಿ ಮಾತಾಡಿದ್ದು, ಕೂಡಲೇ ಕಮಲ್ ಕ್ಷಮೆ ಕೇಳೋದು ಒಳ್ಳೆಯದು ಎಂದಿದ್ದಾರೆ.
ಆ ಮನುಷ್ಯನಿಗೆ ತಮಿಳು ಓಟ್ ಬೇಕು, ಅದಕ್ಕಾಗಿ ಆತ ಮಾತಾಡಿದ್ದಾನೆ. ಆದರೆ ತನಗೆ ಓಟ್ ಬೇಕು ಅಂತೇಳಿ ತನ್ನ ಭಾಷೆಯ ಬಗ್ಗೆ ಪ್ರೇಮವನ್ನು ವ್ಯಕ್ತಪಡಿಸಲಿಕ್ಕೆ ಎಲ್ಲ ರೀತಿಯ ಅಧಿಕಾರ ಅವನಿಗಿದೆ. ಆದರೆ ಇನ್ನೊಂದು ಭಾಷೆಯನ್ನು ಹೀಗಳೆಯುವಂಥ ಅಧಿಕಾರ ಆತನಿಗಿಲ್ಲ. ಕ್ಷಮೆ ಕೇಳುವಂಥದ್ದು ಒಳ್ಳೆಯದು ಆತ.
ಒಟ್ಟಾರೆ kamal haasan ಕನ್ನಡ ವಿರೋಧಿ ಹೇಳಿಕೆ ಕಿಚ್ಚು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಕ್ಷಮೆ ಕೇಳದೆ ಮೊಂಡುವಾದ ಮಾಡ್ತಿರೋ ನಟ ಇನ್ನಾದ್ರೂ ಎಚ್ಚೆತ್ಕೊಳ್ತಾರ ಕಾದು ನೋಡಬೇಕಿದೆ. Bureau report, news eighteen.